ತಾಯಿ ಕೊಂದ ಮಗ, ಗಂಡ ವಶಕ್ಕೆ. ತಾಯಿಯ ನಡತೆ ವಿಷಯವಾಗಿ ಮಗನೊಂದಿಗೆ ಸೇರಿಕೊಂಡು ಪತ್ನಿ ಕೊಲೆ ಮಾಡಿದ ಪತಿ ಹಾಗೂ ಪುತ್ರವನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ದಯಾನಂದ ತಿಳಿಸಿದ್ದಾರೆ.
ಸೌತ್ ಈಸ್ಟ್ ಡಿವಿಷನ್ ಅವರು ಕೋರಮಂಗಲ ಪೊಲೀಸರು ವಾಹನ ಕಳ್ಳರ ಒಂದು ತಂಡವನ್ನು ಬಂಧಿಸಿ ಅವರಿಂದ ದ್ವಿಚಕ್ರ ವಾಹನಗಳು ಮತ್ತು ನಾಲ್ಕು ಅಂದರೆ ಕಾರುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಐದು ಕಾರುಗಳು ಮತ್ತು ಎರಡು ದ್ವಿಚಕ್ರ ವಾಹನಗಳು. ಇದು ಕೋರಮಂಗಲ ಪೊಲೀಸ್ ಠಾಣೆ ಮತ್ತು ಜಯನಗರ, ಹನುಮಂತ ನಗರ, ರಾಜರಾಜೇಶ್ವರಿ ನಗರ, ಸುಬ್ರಹ್ಮಣ್ಯ ನಗರ, ಬನಶಂಕರಿ, ಕೆಂಗೇರಿ ಈ ಪೊಲೀಸ್ ಠಾಣೆಗಳಲ್ಲಿ ವರದಿಯಾಗಿರ್ತಕ್ಕಂತಹ ವಾಹನ ಕಳ್ಳತನದ ಪ್ರಕರಣಗಳು ಪತ್ತೆಯಾಗಿವೆ. ಬೆಂಗಳೂರು ನಗರದಲ್ಲಿ ಪ್ರತಿ ವರ್ಷ ಸಾಕಷ್ಟು ಸಂಖ್ಯೆಯಲ್ಲಿ ವಾಹನಗಳು ಕಳ್ಳತನ ಆಗ್ತಾ ಇರ್ತಕ್ಕಂಥದ್ದು ಕಂಡು ಬಂದಿದೆ. ಅದರಿಂದಾಗಿ ಈ ಪತ್ತೆ ಕಾರ್ಯಗಳು ಈ ರೀತಿಯ ಅಪರಾಧ ಚಟುವಟಿಕೆಗಳನ್ನು ನಿಯಂತ್ರಿಸಲಿಕ್ಕೆ ನಮಗೆ ಸಹಾಯ ಆಗ್ತದೆ. ಆರೋಪಿಗಳು ಮೂರು ಜನ ಇದ್ದು, ಇವರೆಲ್ಲ ಬೆಂಗಳೂರು ನಗರ ಕೆಂಗೇರಿಯವರು. ಒಬ್ಬನ ಮೇಲೆ ಒಂದು ವಾಹನ ಕಳ್ಳತನದ ಪ್ರಕರಣವೇ ಹಿಂದೆ ದಾಖಲಾಗಿದೆ. ಇನ್ನಿಬ್ಬರ ಮೇಲೆ ಅವರು ತ್ರೀ not seven ಪ್ರಕರಣದಲ್ಲಿ ಕುಂಬಳಗೋಡು ಪೊಲೀಸ್ ಠಾಣೆ ತ್ರೀ not seven ಪ್ರಕರಣದಲ್ಲಿ ಆರೋಪಿಗಳಾಗಿದ್ದಾರೆ. ಇವರೆಲ್ಲ ಸ್ನೇಹಿತರಾಗಿದ್ದು, ಅಲ್ಲಿ ಕೆಂಗೇರಿ ಚಲ್ಲಘಟ್ಟ ಭಾಗದಲ್ಲಿ ಈ ಓಲಾ ಊಬರ್ ಡ್ರೈವರ್ ಮತ್ತು ಕಾರ್ ವಾಷಿಂಗ್ ಮತ್ತು ಕೋಲ್ಡ್ ಸ್ಟೋರೇಜ್ಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿಗಳಾಗಿದ್ದಾರೆ. ಈ ಮೂರು ಜನರನ್ನ ಈಗ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗಿದೆ. ಇನ್ನು ಎರಡನೇದಾಗಿ, ಈ ಬಿ ಬಿ ಎಂ ಪಿ ವತಿಯಿಂದ ಸಬ್ಸಿಡಿ ದರದಲ್ಲಿ ಕಾರು, ಸೈಟು ಮತ್ತು ಯುವಕರಿಗೆ, ವಿಧವೆಯರಿಗೆ ಮಾಶಾಸನ ಕೊಡಿಸ್ತೀನಿ ಅಂತೇಳಿ ಒಬ್ಬ ನಯವಂಚಕ ಸುಮಾರು ಅರವತ್ತಕ್ಕೂ ಹೆಚ್ಚು ಜನರನ್ನು ಈ ರೀತಿ ಮೋಸ ಮಾಡಿ ಪಡೆದುಕೊಂಡು ಮೋಸದ ಒಂದು ಇದನ್ನು ಜಾಲವನ್ನು ಮಾಡ್ತಾ ಇದ್ದ. ಆತನನ್ನು ನಮ್ಮ ನಾರ್ತ್ ಸೆನ್ ಪೊಲೀಸ್ ಠಾಣೆಯವರು ಆತನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆತನಿಂದ ಕೆಲವೊಂದು ಮೊಬೈಲ್ ಫೋನ್ಗಳು ಮತ್ತು ಹಣವನ್ನು ವಶಪಡಿಸಿಕೊಳ್ಳಲಾಗಿದೆ. ಈತ ಈ ರೀತಿಯಾಗಿ ಸುಮಾರು ಅರವತ್ತು ಜನರಿಗೆ ಈ ರೀತಿ ಬಿ ಬಿ ಎಂ ಪಿಯಿಂದ ಸಬ್ಸಿಡಿ ದರದಲ್ಲಿ ಕಾರ್ ಕೊಡಿಸ್ತೀನಿ, ಸೈಟ್ ಕೊಡಿಸ್ತೀನಿ, ವಿಧವೆಯರಿಗೆ ಮಾಸಾಶನ ಕೊಡಿಸ್ತೀನಿ, ಕೆಲಸ ಕೊಡಿಸ್ತೀನಿ ಅಂತೇಳಿ ಬೇರೆ ಬೇರೆ ಆಮಿಷಗಳನ್ನು ಒಡ್ಡಿ ತನ್ನ ನಯ ನಯವಾದ ಮಾತುಗಳಿಂದ ಅವರಿಗೆ ಮೋಸ ಮಾಡ್ತಾ ಇರ್ತಕ್ಕಂಥದ್ದು ಈಗ ಕಂಡು ಬಂದಿದೆ. ಆರೋಪಿಗಳು ಇಬ್ಬರಿದ್ದಾರೆ. ಇಬ್ಬರು ಕೂಡ ಇವರಿಗೆ ಹಿಂದೆ ಯಾವುದೇ ಅಪರಾಧ ಪ್ರವೃತ್ತಿಯವರಲ್ಲ. ಆದರೆ ಈಗ ಈ ರೀತಿ ಐಷಾರಾಮಿ ಜೀವನ ಮಾಡಲಿಕ್ಕೋಸ್ಕರ ಇಬ್ಬರು ತಮ್ಮ ಮನೆಯಿಂದ ಹೊರಬಂದಿದ್ದು ಇಪ್ಪತ್ತೆರಡು ವರ್ಷ, ಇಪ್ಪತ್ತೊಂದು ವರ್ಷ ವಯಸ್ಸಿನವರಾಗಿದ್ದಾರೆ.